ಭಾಳ ಅಹಂಕಾರದ ಮಾತುಗಳನ್ನು ಆಡಿದ್ದಾರೆ, ಭಾಳ ಅಪಮಾನ ಮಾಡುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಎಲ್ಲವೂ ಸಹಿಸ್ಕೊಂಡಿದ್ದೇವೆ. ಆವೇಶದಿಂದ ಮಾತನಾಡಿ ಸರ್ಕಾರಕ್ಕೆ ಬಂದಂಥವರು, ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ನಾನು ಏನು ಟೀಕೆ ಮಾಡಲಿಕ್ಕೆ ಹೋಗಲ್ಲ. ವೈದ್ಯಕೀಯ ಕಾಲೇಜು ಭಾಳ ನಾವು ಸಂಕಲ್ಪ ಮಾಡಿ ಮಾಡಿದಂಥ ಒಂದು ಒಂದು ಸಂಸ್ಥೆ ಅದು. ನಾನು ಬಿಟ್ಟಾಗ ಕಟ್ಟಡ ಎಲ್ಲ ಮುಗಿದು ಅದಕ್ಕೆ ಮೇಲೆ ಡೋ ಡೋಮ್ಸನ್ನು ಗೋಪುರ ಗೋಪುರದ ಕೆಲಸ ಮಾಡಲಿಕ್ಕೆ ಬಾಕಿ ಉಳಿದಿತ್ತು. ನಾವು ಏನು ಉಳಿಸಿದ್ದೀವಿ ಅದು ಅಲ್ಲೇ ಇದೆ. It is where it is. ಇದನ್ನು ಈಗ ನಾವು ಆದಷ್ಟು ಶೀಘ್ರದಲ್ಲಿ ಪ್ರಾರಂಭ ಮಾಡಿ ಕೆಲಸ ಮುಗಿಸ್ಬೇಕು. ಆಸ್ಪತ್ರೆನ ಅಲ್ಲಿ ಚಾಲನೆ ಕೊಡಬೇಕು. ರೋಗಿಗಳಿಗೆ, ಬಡವ ರೋಗಿಗಳಿಗೆ ಉಚಿತವಾದಂಥ ಸೇವೆ ಅಲ್ಲಿ ಆಗಬೇಕು. ಮತ್ತು ಈಗಾಗಲೇ ನಾನು ಹೇಳಿದ್ದೇನೆ, ನೀರಾವರಿ ನನ್ನ ಮೊದಲನೇ ಆದ್ಯತೆ, ಶಾಶ್ವತವಾದಂಥ ನೀರಾವರಿ, ಅದು ಕೂಡ ರಾಷ್ಟ್ರೀಯ ಯೋಜನೆಯನ್ನೇ ತರಬೇಕು. ಈ ರಾಜ್ಯ ಸರ್ಕಾರ ಮೂರನೇ ಹಂತದ ಶುದ್ಧೀಕರಣ ಮಾಡುವಂಥದ್ದು H N valley, K C valley ಇದನ್ನು ಮಾಡಬೇಕು ಆದ್ಯತೆ ಮೇರೆಗೆ. ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು. ಈ ನಮ್ಮ ಕ್ಷೇತ್ರ ನಾನು ಪ್ರಾರಂಭದಿಂದ ಹೇಳಿದ್ದೀನಿ, ಇದು ಒಂದು ಹೊಸ ಬೆಂಗಳೂರು, ಇದೇ ಹೊಸ ಬೆಂಗಳೂರು. ಹೊಸ ಬೆಂಗಳೂರು ಒಂದು ಅಂತಾರಾಷ್ಟ್ರೀಯ ನಗರಗಳು ಹೇಗೆ ಬೆಳೆದಿದ್ದಾವೆ, ನಗರ ಪ್ರದೇಶ ಹೇಗೆ ಅಭಿವೃದ್ಧಿ ಆಗಿದ್ದಾವೆ, ಆ ಲೈನ್ಸಲ್ಲಿ, ಆ ನಿಟ್ಟಿನಲ್ಲಿ ನಾವು ಇದನ್ನು ಅಭಿವೃದ್ಧಿ ಮಾಡಬೇಕಾಗ್ತದೆ. ಅನೇಕರು ಕಳೆದ ಒಂದು ವರ್ಷದಲ್ಲಿ ಭಾಳ ಅಹಂಕಾರದ ಮಾತುಗಳನ್ನು ಆಡಿದ್ದಾರೆ, ಭಾಳ ಅಪಮಾನ ಮಾಡುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಎಲ್ಲವೂ ಸಹಿಸ್ಕೊಂಡಿದ್ದೇವೆ. ಅದು ಜನರಿಗೋಸ್ಕರ, ನಮಗೆ ಯಾವುದು ಸ್ವಾರ್ಥ ಇಲ್ಲ. ನಾವು ಇವತ್ತು ಜನಸೇವೆಯಲ್ಲಿ ಬಂದಿರುವಂಥದ್ದು ಜನರ ಸೇವೆ ಮಾಡಲಿಕ್ಕೆ ಬಂದಿದ್ದೀವಿ ಹೊರತು ಯಾವುದೇ ನನಗೆ ಈ ವೈಯಕ್ತಿಕವಾಗಿರ್ತಕ್ಕಂಥ ಇದನ್ನು ಆಡಂಬರ ಅಂತ ತಿಳ್ಕೊಂಡಿಲ್ಲ. ಈ ಸ್ಥಾನಮಾನ ಜನರ ಭಿಕ್ಷೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲಿವರೆಗೂ ಅವರ ವಿಶ್ವಾಸ, ಅವರ ಪ್ರೀತಿ ನನ್ನ ಮೇಲಿರುತ್ತೆ, ಅಲ್ಲಿವರೆಗೂ ಕೂಡ ನಾವು ಸಾಮಾಜಿಕ ಬದುಕಿನಲ್ಲಿ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಅವರು ಏನು ನನ್ನ ಮೇಲೆ ಭರವಸೆ ಇಟ್ಟು ಚಿಕ್ಕಬಳ್ಳಾಪುರ ವಿಕಸಿತ ಚಿಕ್ಕಬಳ್ಳಾಪುರ ಮಾಡ್ತೀನಿ ಅನ್ನುವಂಥ ಪೂರ್ಣ ವಿಶ್ವಾಸ ಇಟ್ಟು ನನಗೆ ಇಷ್ಟು ದೊಡ್ಡ ಮತಗಳು, ಯಾರ ನಿರೀಕ್ಷೆ, ಬಹುಶಃ ಮಾಧ್ಯಮಗಳು ನಿರೀಕ್ಷೆ ಮಾಡಿರಲಿಲ್ಲ, ಕೆಲವು ನಮ್ಮ ಲೀಡರ್ಗಳು ಕೂಡ ಗೆಲ್ತೇವೆ, ಆದರೆ ಇಷ್ಟು ನಿರೀಕ್ಷೆ ಮಾಡಿರಲಿಲ್ಲ. ನಾನು ಮಾತ್ರ ಶೇಕಡ ಹತ್ತರಷ್ಟು ಮಾರ್ಜಿನ್ನಲ್ಲಿ ನಾವು ಗೆಲ್ತೀವಿ ಅಂತ ನಾನು ನನ್ನ ಸಹಚರರ ಹತ್ರ, ನನ್ನ ಶ್ರೇಯ ಅಭಿಲಾಷಿಗಳು ಕೆಲವ್ರ ಜೊತೆ ನಾನು ಹಂಚ್ಕೊಂಡಿದ್ದೆ. ಅದಕ್ಕೆ ಪೂರ್ವಕವಾಗಿ ಬಂದಿದೆ, ಇನ್ನೂ ಒಂದು ಪರ್ಸೆಂಟ್ ಹೆಚ್ಚಿಗೆ ಬಂದಿದೆ. ನನ್ನ ನಿರೀಕ್ಷೆಗೂ ಮೀರಿ ಒಂದು ಪರ್ಸೆಂಟ್ ಹೆಚ್ಚಿಗೆ ಬಂದಿದೆ. ಮತ್ತೊಮ್ಮೆ ನನಗೆ ಮತ ಹಾಕಿರುವಂಥವ್ರಿಗೂ ಮತ ಹಾಕದೇ ಇದ್ದಂಥವ್ರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ನಾನು ಇನ್ಮೇಲೆ ಇವತ್ತಿನಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಒಬ್ಬ ಸದಸ್ಯ. ಇಪ್ಪತ್ತೊಂದೂವರೆ ಲಕ್ಷ ಮತದಾರರಿದ್ದಾರೆ, ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದೆ. ಇಷ್ಟೂ ಜನಕ್ಕೆ ನಾನು ಎಂ ಪಿ ಆಗಿರ್ತೇನೆ. ನಾನು ಯಾವುದೂ ರಾಗದ್ವೇಷವನ್ನು ಸಾಧನೆ ಮಾಡಲಿಕ್ಕೆ ಹೋಗಲ್ಲ. ನೀವು ಯಾವುದೇ ಪಕ್ಷದವರಾಗಲಿ ಯಾವುದೇ ಜಾತಿಯವರಾಗಲಿ ನೇರವಾಗಿ ನನ್ನ ಕಡೆಯಿಂದ ಏನು ಕೆಲಸ ಆಗಬೇಕಿದೆ ಅದಕ್ಕೆ ಬನ್ನಿ. ನಾನು ಪ್ರಾಮಾಣಿಕವಾಗಿ ಆ ಕೆಲಸ ಆಗಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು ಮಾಡಿ ನಿಮಗೆ ಮಾಡಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ಲ ಜನಾಂಗದ ಜನರು ಕೂಡ ನನಗೆ ಕೈ ಹಿಡಿದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ನಾನು ಅದೇ ರೀತಿಯಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೇನೆ ನಾನು ವಿಶೇಷ ಒತ್ತನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ.